ಇಡಿ ದಾಳಿ, IT ದಾಳಿ, ಸಿಬಿಐ ದಾಳಿ ಇವೆಲ್ಲ ಇತ್ತೀಚೆಗೆ ತೀರಾ ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿವೆ. ಅದರಲ್ಲೂ ಉದ್ಯಮಿಗಳು, ವಿಪಕ್ಷಗಳ ನಾಯಕರ ಮೇಲೆ ಇಡಿ, IT ದಾಳಿ ಆಗೋದು ಸರ್ವೇ ಸಾಮಾನ್ಯ ಅನ್ನುವಂತಾಗಿರುವ ದಿನಗಳಿವು. ಬಹುಶಃ ಅದೇ ಟ್ರೆಂಡ್ ಅನ್ನ ದುರುಪಯೋಗ ಪಡಿಸಿಕೊಂಡಿರುವ ವಂಚಕರ ತಂಡವೊಂದು ಮನೆಯೊಂದನ್ನ ಲೂಟಿ ಮಾಡಿದೆ. ಆದರೆ ಈ ಲೂಟಿಗಾಗಿ ಅವರು ತಡರಾತ್ರಿ ಮನೆಯಲ್ಲಿ ಯಾರೂ ಇಲ್ಲದಾಗ ಕಳ್ಳರಂತೆ ಬಂದಿಲ್ಲ ಅಥವಾ ಮಧ್ಯರಾತ್ರಿ ಬಳಿಕ ಬಂದು ಮನೆಯಲ್ಲಿರೋರಿಗೆ ಚಾಕು, ಬಂದೂಕನ್ನ ತೋರಿಸಿ ಬೆದರಿಸಿಲ್ಲ. ಈ ಕಳ್ಳರ ತಂಡ ಬಹಳ ಚಾಣಾಕ್ಷತನದಿಂದ ಅತ್ಯಂತ ಸುಲಭವಾಗಿ ಬಂದು ಆರಾಮಾಗಿ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಅವರು ಬಳಸಿರುವ ದಾರಿ ಇಡಿ ದಾಳಿ. ನಾವು ಇಡಿ ಅಧಿಕಾರಿಗಳು ಅಂತ ನಂಬಿಸಿ ಉದ್ಯಮಿಯ ಮನೆಗೆ ದಾಳಿ ನಡೆಸಿ 30 ಲಕ್ಷ ರೂಪಾಯಿ ಲೂಟಿ ಮಾಡಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ Vitla ದ ಬೋಳಂತೂರು ಸಮೀಪದ ನಾರ್ಷಾ ಎಂಬಲ್ಲಿ ನಡೆದಿದೆ. ಬಂಟ್ವಾಳ ತಾಲೂಕಿನ Vitla ಪೊಲೀಸ್ ಠಾಣೆ ವ್ಯಾಪ್ತಿಯ ಬೋಳಂತೂರು ಸಮೀಪದ ನಾರ್ಷಾ ಎಂಬಲ್ಲಿ ಸುಲೈಮಾನ್ ಹಾಜಿ ಅವರು ಸಿಂಗಾರಿ ಬೀಡಿ ಸಂಸ್ಥೆಯನ್ನ ಅನೇಕ ವರ್ಷಗಳಿಂದ ನಡೆಸುತ್ತಿದ್ದಾರೆ. ಆ ಭಾಗದ ಖ್ಯಾತ ಉದ್ಯಮಿ, ಸಾಮಾಜಿಕ ಧಾರ್ಮಿಕ ಧುರೀಣ, ಕೊಡುಗೈ ದಾನಿ ಅವರು. ಶುಕ್ರವಾರ ರಾತ್ರಿ ಸುಮಾರು 8 ಗಂಟೆಗೆ ಅವರ ಮನೆಗೆ ತಮಿಳುನಾಡು ಮೂಲದ ನೋಂದಣಿ ಸಂಖ್ಯೆ ಇದ್ದ ಎರಟಿಗಾ ಕಾರ್ನಲ್ಲಿ ಆಗಮಿಸಿದ ತಂಡ ಬಂದು ದಿಢೀರ್ ದಾಳಿ ನಡೆಸಿದೆ. ನಾವು ಇಡಿ ಅಧಿಕಾರಿಗಳು ಅಂತ ನಂಬಿಸಿ ಮೊದಲು ಮನೆಯವರ ಮೊಬೈಲ್ಗಳನ್ನ ವಶಪಡಿಸಿಕೊಂಡಿದೆ. ಆಮೇಲೆ ಸುಮಾರು 3 ಗಂಟೆಗಳವರೆಗೆ ತನಿಖೆ ಹೆಸರಲ್ಲಿ ಇಡೀ ಮನೆಯನ್ನ ಜಾಲಾಡಿದೆ. ಮನೆಯವರಲ್ಲಿ ಎಷ್ಟು ದುಡ್ಡಿದೆ, ಎಷ್ಟು ಸಂಪತ್ತಿದೆ ಅಂತ ಬಾಯಿ ಬಿಡಿಸಿದೆ. ಇಡಿ ದಾಳಿನೇ ನಡೆದಿದೆ ಅಂತ ಅಂದುಕೊಂಡ ಸುಲೈಮಾನ್ ಹಾಜಿ ಹಾಗೂ ಮನೆಯವರು ವಂಚಕರ ತಂಡ ಹೇಳಿದಂತೆ ಕೇಳಿದ್ದಾರೆ. ಹೀಗೆ ಮನೆಯವರನ್ನ ಹೆದರಿಸಿ ಬೆದರಿಸಿ ಈ ವಂಚಕರ ತಂಡ ಸುಮಾರು 30 ಲಕ್ಷ ರೂಪಾಯಿ ನಗದನ್ನ ತೆಗೆದುಕೊಂಡು 11 ಗಂಟೆ ಸುಮಾರಿಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕಿಂತಲೂ ಹೆಚ್ಚಿನ ಮೊತ್ತ ತೆಗೆದುಕೊಂಡು ಹೋಗಿರಬಹುದು ಅನ್ನೋ ಸಂಶಯನೂ ಇದೆ. ಮನೆಯಲ್ಲಿದ್ದ ಚಿನ್ನವನ್ನ ಈ ನಕಲಿ ಇಡಿ ತಂಡ ತೆಗೆದುಕೊಂಡು ಹೋಗಿಲ್ಲ ಅಂತ ಹೇಳಲಾಗ್ತಿದೆ. ಆದ್ರೆ ಈ ಬಗ್ಗೆ ಸ್ಪಷ್ಟ ಮಾಹಿತಿ ಮತ್ತಷ್ಟೇ ಹೊರಬರಬೇಕಾಗಿದೆ. ಅವರು ಮನೆ ಬಿಟ್ಟ ಕೂಡಲೇ ಸಂಶಯಗೊಂಡ ಮನೆಯವರು ಸ್ವಲ್ಪ ದೂರ ಅವರನ್ನ ಹಿಂಬಾಲಿಸಿದ್ದಾರೆ. ಆದರೆ ಪ್ರಯೋಜನ ಆಗಿಲ್ಲ. ಈಗ ಲೂಟಿ ನಡೆದಿರುವ ಮನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ರಿಷ್ಯಂತ್, Vitla ಇನ್ಸ್ಪೆಕ್ಟರ್ ನಾಗರಾಜ್ ಮತ್ತಿತರರು ಭೇಟಿ ನೀಡಿ ತನಿಖೆ ಆರಂಭಿಸಿದ್ದಾರೆ. ಈವರೆಗೆ ಸಿನಿಮಾಗಳಲ್ಲಿ ಮಾತ್ರ ಕೇಳಿ ಬರ್ತಿದ್ದ ನಕಲಿ ಇಡಿ ದಾಳಿ, IT ದಾಳಿ ಈಗ ನಿಜವಾಗಿಯೂ ನಡೆದು ಹೋಗಿದೆ. ಸ್ಪೆಷಲ್ 26 ಎಂಬ ಅಕ್ಷಯ್ ಕುಮಾರ್ ಅವರ ಮುಖ್ಯ ಪಾತ್ರದಲ್ಲಿದ್ದ ಸಿನಿಮಾದಲ್ಲಿ 90ರ ದಶಕದಲ್ಲಿ ಹೀಗೆ ನಕಲಿ IT, CBI ಹೆಸರಲ್ಲಿ ದಾಳಿ ನಡೆಸಿ ಉದ್ಯಮಿಗಳನ್ನ, ರಾಜಕಾರಣಿಗಳನ್ನ ಲೂಟಿ ಮಾಡೋ ಕತೆ ಇತ್ತು. ಈಗ ಎಲ್ಲ ಕಡೆ ಇಡಿ ದಾಳಿಯದ್ದೇ ಸುದ್ದಿ ಕೇಳಿ ಬರ್ತಿರುವಾಗ ಅದೇ ಇಡಿ ಹೆಸರಲ್ಲೇ ಕಳ್ಳರ ತಂಡ ಬಂದು ತನ್ನ ಕೆಲಸ ಮುಗಿಸ್ ಹೋಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.